ಬೆಳಗಿನ ಶುಭೋದಯಗಳು. ಈ ದಿನ ನಾವು 10ನೇ ತರಗತಿಯ ಗದ್ಯ ಭಾಗ, ಹಳೆಗನ್ನಡ ಗದ್ಯ ಭಾಗ, ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕಥೆ, ಈ ಗದ್ಯ ಭಾಗವನ್ನು ಈ ದಿನ ನಾವು ಗಮನಿಸೋಣ. ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕಥೆ, ಈ ಗದ್ಯ ಭಾಗದ ಲೇಖಕರು ಶಿವಕೋಟ್ಯಾಚಾರ್ಯ, ಹಳೆಗನ್ನಡದ ಕಾಲಘಟ್ಟದ ಕವಿ ಶಿವಕೋಟ್ಯಾಚಾರ್ಯ. ಈಗ ಶಿವಕೋಟ್ಯಾಚಾರ್ಯ ಇವರ ಪರಿಚಯವನ್ನು ನಾವು ಮಾಡ್ಕೊಳ್ಳೋಣ. ಕೃತಿಕಾರರ ಪರಿಚಯ. ಶಿವಕೋಟ್ಯಾಚಾರ್ಯ ಕನ್ನಡದ ಪ್ರಥಮ ಗದ್ಯ ಕೃತಿ ವಡ್ಡರಾಧನೆಯ ಕರ್ತೃ. ಇವನ ಕಾಲ ಕ್ರಿಸ್ತಶಕ ಸುಮಾರು 10ನೇ ಶತಮಾನ. ಎಷ್ಟನೇ ಶತಮಾನ? 10ನೇ ಶತಮಾನ. ಸ್ಥಳ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೋಗಳಿ ಅನ್ನೋ ಸ್ಥಳದಲ್ಲಿ ಈತ ಜನಿಸಿದ್ದ. ಈಗ ಈ ಕೋಗಳಿ ನಾಡಿಗೆ ಇದು ಎಲ್ಲಿತ್ತು ಅಂತ ಹೇಳಿದ್ರೆ, ಈ ಹಿಂದೆ ಕೋಗಳಿ ನಾಡು ಬಳ್ಳಾರಿ ಜಿಲ್ಲೆಯ ಹಗರಿಬೊಮ್ಮನಹಳ್ಳಿ ತಾಲೂಕಿನಲ್ಲಿ ಇತ್ತು. ಈಗ ಅದಕ್ಕೆ ಏನಂತ ಕರೀತಾ ಇದ್ದಾರೆ? ಕೋಗಳಿ ನಾಡು ಅಂತೇಳಿ ಆ ಹಿಂದೆ ಇದ್ದಂತ ಹೆಸರು ಇದಾಗಿತ್ತು. ಜೈನ ಧಾರ್ಮಿಕ ಕಥೆಗಳ ಸಂಗ್ರಹವಾದ ವಡ್ಡರಾಧನೆಯಲ್ಲಿ 19 ಕಥೆಗಳಿವೆ. ಇದು ಕನ್ನಡದ ಪ್ರಥಮ ಗದ್ಯ ಕೃತಿ. ಕನ್ನಡ ಭಾಷೆಯಲ್ಲಿ ಸಿಕ್ಕಂತಹ ಮೊದಲನೇ ಗದ್ಯ ಕೃತಿ ಯಾವ್ದದು? ವಡ್ಡರಾಧನೆ. ಇದರಲ್ಲಿ ಎಷ್ಟು ಕಥೆಗಳಿದಾವೆ? 19 ಕಥೆಗಳು ನಮಗೆ ಸಿಗ್ತವೆ. ಈ ಕಥೆಗಳ ನಾಯಕರೆಲ್ಲ ಧರ್ಮವೀರರು, ತಮ್ಮ ಧರ್ಮಕ್ಕಾಗಿನೇ ಹೋರಾಡಿದಂಥವ್ರು. ಕೆಲವರು ಮೋಕ್ಷವನ್ನು ಸಂಪಾದಿಸಿಕೊಳ್ಳುತ್ತಾರೆ, ಕೆಲವರು ಮೋಕ್ಷಕ್ಕೆ ನೆರೆಮನೆಯಾದ ಸರ್ವಾರ್ಥ ಸಿದ್ಧಿ ಎಂಬ ಸ್ವರ್ಗಕ್ಕೆ ಹೋಗುತ್ತಾರೆ. ಪುಣ್ಯ ಪಾಪ ರೂಪವಾದ ಕರ್ಮಕ್ಷಯದಿಂದ ಸಿದ್ಧಿಗಳು ಉಂಟಾಗುತ್ತವೆ. ಕರ್ಮಕ್ಷಯವು ತಪಸ್ಸಿನಿಂದ ಮಾತ್ರ ಸಾಧ್ಯ ಎಂಬ ಸಂದೇಶವನ್ನು ಈ ಕಥೆಗಳು ಸಾರುತ್ತವೆ. ಮೊದಲನೇದಾಗಿ ಜೈನ ಧರ್ಮ ಅಹಿಂಸೆಗೆ ಹೆಚ್ಚು ಒತ್ತನ್ನು ನೀಡುವಂಥದ್ದು. ಅವ್ರ ಧರ್ಮದ ಪ್ರಕಾರ ಯಾರಾದ್ರೂ ಹಿಂಸೆ ಮಾಡಿದ್ದೇ ಆಗಿದ್ರೆ ಅದನ್ನ ತೀರಿಸ್ಲಿಕ್ಕೆ ಜನ್ಮ ಜನ್ಮಾಂತರಗಳನ್ನ ಎತ್ತಿ ಬರ್ತಾರೆ ಅನ್ನೋದೊಂದು ನಂಬಿಕೆ ಇದೆ. ಹಾಗಾಗಿ ಅವರಲ್ಲಿ ಹಿಂಸೆ ಮಾಡೋದಿದೆಯಲ್ಲ, ಅದು ಮಹಾಪಾಪ ಅನ್ನೋ ಒಂದು ನಂಬಿಕೆ ಅವರಲ್ಲಿ ಇದೆ. ಈಗ ಒಂದ್ ವೇಳೆ ಆ ರೀತಿ ಪಾಪ ಬಂದಿದ್ದೇ ಆಗಿದ್ದು ಅದನ್ನು ಕಳ್ಕೊಳ್ಳೋದು ಹೇಗೆ ಅಂತ ಹೇಳಿದ್ರೆ, ಏನ್ ಮಾಡ್ಬೇಕಿತ್ತು ಅಂತ ವ್ಯಕ್ತಿ ತನ್ನ ಪಾಪವನ್ನು ಕಳ್ಕೊಳ್ಳಿಕ್ಕೆ ತಪಸ್ಸಿಗೆ ಕೂರ್ಬೇಕಾಗಿತ್ತು. ಆ ತಪಸ್ಸಿಗೆ ಕೂತಂತ ಸಂದರ್ಭದಲ್ಲಿ ಯಾವುದೇ ತೊಂದರೆ ಬಂದಿರ್ಲಿ, ಪ್ರಕೃತಿಯಿಂದ ಆದ್ರೂ ಆಗಿರ್ಬೋದು, ಪ್ರಾಣಿ ಪಕ್ಷಿಯಿಂದ ಆದ್ರೂ ಆಗಿರ್ಬೋದು, ಅಥವಾ ದೇಹಕ್ಕೆ ಉಂಟಾಗುವಂತ ಈ ತರ ಯಾವುದೇ ಬಾಧೆಗಳಿಂದ ಆದ್ರೂ ಆಗ್ಬೋದು, ಎಂಥದ್ದೇ ಸಮಸ್ಯೆ ಎದುರಾಗ್ಲಿ ಏಕಚಿತ್ತ ಭಾವದಿಂದ ಏನ್ ಮಾಡ್ಬೇಕು? ತಪಸ್ಸಲ್ಲೇನೆ ತಲ್ಲೀನವಾಗಿರ್ಬೇಕು. ಅದೇ ರೀತಿನೇ ತನ್ನ ಪ್ರಾಣ ಹೋಗ್ಬೇಕು. ಆಗಿದ್ರೆ ಮಾತ್ರ ಆತನ ಪಾಪ ಪರಿಹಾರ ಆಗುತ್ತೆ, ಆತ ಸ್ವರ್ಗಕ್ಕೆ ಹೋಗ್ತಾನೆ ಅನ್ನೋ ಒಂದು ನಂಬಿಕೆ ಅವರ ಒಂದು ಧರ್ಮದಲ್ಲಿ ಇದೆ. ಜೈನ ಧರ್ಮದಲ್ಲಿ ಅವ್ರು ಈ ರೀತಿ ಅದನ್ನ ನಂಬ್ತಾರೆ. ಅಂತಹ 19 ಕಥೆಗಳು ನಮ್ಗೆ ಯಾವ ಕೃತಿಯಲ್ಲಿ ಸಿಗ್ತವೆ? ವಡ್ಡರಾಧನೆ ಕೃತಿಯಲ್ಲಿ ನಮಗೆ ಸಿಗ್ತವೆ. ಶಿವಕೋಟ್ಯಾಚಾರ್ಯ ಕಾಲ ಎಷ್ಟು?
ಸುಮಾರು 10ನೇ ಶತಮಾನ.
ಎಷ್ಟನೇ ಶತಮಾನ? 10ನೇ ಶತಮಾನದವನು. ಸ್ಥಳ ವಿಜಯನಗರ. ವಿಜಯನಗರ ಜಿಲ್ಲೆ, ಯಾವ ತಾಲೂಕು? ಕೊಟ್ಟೂರು ತಾಲೂಕು, ಕೋವಣಿ ಅಲ್ವಾ ಅನ್ನೋ ನಾಡಿನಲ್ಲಿ ಜನಿಸಿದ. ಕಾಲ ಆಯ್ತು, ಸ್ಥಳ ಆಯ್ತು, ಇನ್ನು ಕೃತಿ ಈತನದು ಒಂದೇ ಇರೋದು ಯಾವ್ದದು? ವಡ್ಡರಾಧನೆ. ವಡ್ಡರಾಧನೆ ಅನ್ನೋದು ಈತನ ಕೃತಿ. ಇದರಲ್ಲಿ ಒಟ್ಟು ಎಷ್ಟು ಕಥೆಗಳಿದಾವಂತೆ? 19 ಕಥೆಗಳು ಈ ಕೃತಿಯಲ್ಲಿ ಇದಾವೆ. ಈ ಕಥೆಗಳು ಹೆಂಗಿದಾವೆ ಅಂತ ಹೇಳಿದ್ರೆ, ಒಂದು ಕತೆ ಮುಗಿಯಿತು ಅಂತ ಹೇಳಿದ್ರೆ ಅಲ್ಲಿಂದ ಮತ್ತೆ ಇನ್ನೊಂದು ಕತೆ ಪ್ರಾರಂಭ ಆಗುತ್ತೆ. ಇದನ್ನೇನಂತ ಕರಿತೀವಿ? ಉಪಕಥೆಗಳು ಅಂತೇಳಿ ಕರಿತೀವಿ. ಇದು ಸಹ ಅಂತದ್ದೇ ಒಂದು ಕತೆ. ಇದಕ್ಕಿಂತ ಇದು ಕತೆ ಆದ ನಂತರ ಇನ್ನೊಂದು ಕತೆ ಪ್ರಾರಂಭವಾಗುತ್ತೆ. ಅದು ಯಾವ್ದಪ್ಪ ಅಂತ ಹೇಳಿದ್ರೆ ಸುಕುಮಾರ ಸ್ವಾಮಿಯ ಕತೆ, ವಿದ್ಯುತ್ ಚೋರನೆಂಬ ಋಷಿಯ ಕತೆ, ಕಾರ್ತಿಕ ಋಷಿಯ ಕತೆ.
ಏ ಏನ್ಲ?
ಇಂಥ ಒಟ್ಟಾರೆ 19 ಕತೆಗಳನ್ನು ನಾವು ಅದರಲ್ಲಿ ನೋಡ್ತೀವಿ. ಅಂಥದ್ರಲ್ಲಿ ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕಥೆಯು ಸಹ ಒಂದು. ಆಶಯ ಭಾವ ಯಾರಾದ್ರೂ ಎದ್ದು ಹೋದ್ರಿ? ವರ್ಷ ಓದಮ್ಮ. ಆಶಯ ಭಾವ.
ಶಿವಕೋಟ್ಯಾಚಾರ್ಯ ಅವರ ಗದ್ಯಶೈಲಿ ಸಂಸ್ಕೃತ ಮಿಶ್ರಿತ ಪದಸಂಪತ್ತುಳ್ಳದ್ದು.
ರಫಿ ಮೆಟ್ಟಿಕ್ ನೋಡಿದು.
ಕನ್ನಡ ನಾಡಿನ ಪ್ರಾಚೀನ ಸಂಸ್ಕೃತಿ, ರಾಜಾಡಳಿತ ವ್ಯವಸ್ಥೆ ತಿಳಿಯಲು ಈ ಕಥೆಗಳು ಸಹಾಯಕವಾಗಿವೆ.
ಏ ಮುಕ್ಕುಂಜಿ ನಿಕ್ಕಲಿ
ಕಥೆಯ ಸನ್ನಿವೇಶ, ಪಾತ್ರ ಸಂವಹನದಲ್ಲಿ ಸಜೀವತೆ ಇದೆ.
ಬ್ಯಾಡ್ಕ
ವಿದ್ವಾಂಸರ ಮಕ್ಕಳಾದರೂ ಕಷ್ಟಪಟ್ಟು ವಿದ್ಯಾವಂತರಾಗದೆ ಎಲ್ಲರಿಂದ ಅಪಮಾನಕ್ಕೊಳಗಾಗಿ ಮುಂದೆ ಭಿಕ್ಷೆ ಬೇಡಿಯಾದರೂ ಓದಬೇಕೆಂದು ನಿರ್ಧರಿಸಿ ಅದರಂತೆ ಶ್ರದ್ಧೆಯಿಂದ ಓದಿ ವಿದ್ಯಾವಂತರಾಗುವುದು ಸಂದರ್ಭೋಚಿತವಾಗಿದೆ.
ಮುಕ್ಕುಂಜಿ ನಿಕ್ಕ. ತಡಿ ಸರಿ ನೋಡಿ.
ದೊರೆಯುವ ತಾಯಿಯ ಪ್ರೋತ್ಸಾಹ, ಸೋದರ ಮಾವನ ಉಪಾಯ ಮೊದಲಾದ ಮೌಲ್ಯಗಳ
ಪ್ರಸ್ತಾಪವೇ.
ಪ್ರಸ್ತಾಪವೇ ಪ್ರಸ್ತುತ ಪಾಠದ ಆಶಯ. ಶಿವಕೋಟ್ಯಾಚಾರ್ಯ ವಿರಚಿತ ವಡ್ಡಾರಾಧನೆ ಕೃತಿಯ ಸುಕುಮಾರಸ್ವಾಮಿಯ ಕಥೆ ಇಂಬ ಪ್ರಮುಖ ಭಾಗವನ್ನು ಆರಿಸಿ ಸಂಪಾದಿಸಿ ನಿಗದಿಪಡಿಸಿದೆ.
ಆಶಯ ಏನು ಅಂದ್ರೆ, ಈ ಪಾಠದ ಮೂಲಕ ನಾವು ತಿಳ್ಕೊಂಡು ಏನು ಅಂಶವನ್ನ ತಿಳ್ಕೊಳ್ತೀವಿ, ಇದ್ರ ಉದ್ದೇಶ ಏನು ಅನ್ನೋದೇ ಆಶಯ.
ಶಿವಕೋಟ್ಯಾಚಾರ್ಯ ಅವರ ಗದ್ಯ ಶೈಲಿ ಸಂಸ್ಕೃತ ಮಿಶ್ರಿತ ಪದ ಸಂಪತ್ತುಳ್ಳದ್ದು. ಅಂದ್ರೆ ಹಳೆಗನ್ನಡದ ಒಟ್ಟೊಟ್ಟಿಗೆ ಯಾವ ಭಾಷೆಯನ್ನು ಸಹ ಬಳಸಿದ್ದಾರೆ ಇಲ್ಲಿ? ಸಂಸ್ಕೃತವನ್ನ ಬಳಸಿದ್ದಾರೆ. ಕನ್ನಡ ನಾಡಿನ ಪ್ರಾಚೀನ ಸಂಸ್ಕೃತಿ, ರಾಜ್ಯಾಡಳಿತ ವ್ಯವಸ್ಥೆ ತಿಳಿಯಲು ಈ ಕಥೆಗಳು ಸಹಾಯಕವಾಗಿವೆ. ಒಂದೊಂದು ಕಥೆಯಲ್ಲೂ ಒಂದೊಂದು ರೀತಿಯ ರಾಜ, ಆತನ ಯಾರೋ ಮಹಾದೇವಿ ಅಂದ್ರೆ ಮಡದಿ, ಆತನ ರಾಜ್ಯ ಈ ರೀತಿ ಇತ್ತು ಅಂತ ಹೇಳ್ತಾ ಹೋಗ್ತಾರೆ ಕಥೆಯಲ್ಲಿ. ಆ ರೀತಿ ಪ್ರತಿಯೊಂದು ಕಥೆಯನ್ನು ನಾವು ನೋಡ್ತಾ ಹೋದಾಗ ಅವಾಗಿನ ಕಾಲದ ರಾಜ್ಯಾಡಳಿತ ವ್ಯವಸ್ಥೆ ಹೇಗಿತ್ತು, ಜನರ ಜೀವನ ಶೈಲಿ ಹೇಗಿತ್ತು, ಅವ್ರ ಒಟ್ಟಾರೆ ಅವ್ರ ಸಂಸ್ಕೃತಿ ಹೇಗಿತ್ತು ಅನ್ನೋದನ್ನು ಸಹ ನಾವು ಈ ಪಾಠದ ಮೂಲಕ ಏನ್ ಮಾಡ್ತೀವಿ, ನೋಡ್ತಾ ಹೋಗ್ತೀವಿ. ಕಥೆಯ ಸನ್ನಿವೇಶ, ಪಾತ್ರ, ಸಂವಾದದಲ್ಲಿ ಸಜೀವತೆ ಇದೆ. ಕಥೆಯನ್ನ ಗಮನಿಸ್ತಾ ಹೋದಾಗ ಕಣ್ಣಿಗೆ ಕಟ್ಟೋ ರೀತಿಯಲ್ಲಿ ಕಥೆಗಳು ಇದಾವೆ. ವಿದ್ವಾಂಸನ ಮಕ್ಕಳಾದರೂ ಕಷ್ಟಪಟ್ಟು ವಿದ್ಯಾವಂತರಾಗದೆ ಎಲ್ಲರಿಂದ ಅಪಮಾನಕ್ಕೊಳಗಾಗಿ ಮುಂದೆ ಭಿಕ್ಷೆ ಬೇಡಿಯಾದರೂ ಓದಬೇಕೆಂದು ನಿರ್ಧರಿಸಿ ಅದರಂತೆ ಶ್ರದ್ಧೆಯಿಂದ ಓದಿ ವಿದ್ಯಾವಂತರಾಗುವುದು, ಸಂದರ್ಭೋಚಿತವಾಗಿ ದೊರೆಯುವ ತಾಯಿಯ ಪ್ರೋತ್ಸಾಹ, ಸೋದರ ಮಾವನ ಉಪಾಯ ಮೊದಲಾದ ಮೌಲ್ಯಗಳ ಪ್ರಸ್ತಾಪವೇ ಪ್ರಸ್ತುತ ಪಾಠದ ಆಶಯ. ಇಲ್ಲಿ ಇಬ್ರು ವ್ಯಕ್ತಿಗಳು ಬರ್ತಾರೆ. ಯಾರಪ್ಪ ಅವರು ಅಂತ ಹೇಳಿದ್ರೆ ಅಗ್ನಿಭೂತಿ ಮತ್ತು ವಾಯುಭೂತಿ ಅಂತೇಳಿ. ಅವರು ತಂದೆ ದುಡಿದ ಆಸ್ತಿಯನ್ನೇ ಉಪಯೋಗಿಸ್ತಾ ಉಪಯೋಗಿಸ್ತಾ ಯಾವ ವಿದ್ಯೆಯನ್ನು ಪಡೆಯದೆ, ವಿದ್ಯಾವಂತರಾಗದೆ, ಅಕ್ಷರಸ್ಥರಾಗದೆ ಕಾಲವನ್ನ ಕಳೆದ್ಬಿಡ್ತಾರೆ. ಒಂದಿನ ತಂದೆ ಮರಣದ ನಂತರ ಗೊತ್ತಾಗುತ್ತೆ ಬೆಲೆ, ನಾವು ಓದ್ಬೇಕಿತ್ತು, ವಿದ್ಯಾರ್ಹತೆ ಪ್ರಾಮುಖ್ಯತೆ ಏನು ಅನ್ನೋದು ಅವಾಗ ಗೊತ್ತಾಗುತ್ತೆ. ಆ ನಂತರ ತಂದೆಯ ಹುದ್ದೆನೂ ಸಹ ಇವರಿಗೆ ಸಿಕ್ಕಲ್ಲ. ಯಾಕೆ ಸಿಗಲ್ಲ ಅಂತ ಹೇಳಿದ್ರೆ ಅವ್ರಿಗೆ ಯಾವ ವಿದ್ಯೆನೂ ಇಲ್ಲ. ಇಂಥವ್ರಿಗೆ, ನಿಮ್ಮಂಥವ್ರಿಗೆ ಯಾವ ಹುದ್ದೆನೂ ಇಲ್ಲಿ ಇಲ್ಲ, ಯಾವ ಹುದ್ದೆನೂ ನಿಮ್ಮಂಥವ್ರಿಗೆ ಕೊಡೋದಕ್ಕೆ ಸಾಧ್ಯ ಇಲ್ಲ ಅಂತೇಳಿ ರಾಜನು ಸಹ ಅವರನ್ನ ಅಪಮಾನಗೊಳಿಸ್ತಾನೆ ತುಂಬಿದ ರಾಜ್ಯಸಭೆಯಲ್ಲಿ. ಈ ರೀತಿ ಅಪಮಾನಕ್ಕೊಳಗಾದಂಥ ಇಬ್ರು ಏನ್ ಮಾಡಿದ್ರು, ಕೊನೆಗೆ ಒಂದು ನಿರ್ಧಾರಕ್ಕೆ ಬರ್ತಾರೆ, ನಾವು ಇಲ್ಲಿಂದ ವಿದ್ಯಾಭ್ಯಾಸವನ್ನ ಮುಂದುವರ್ಸೋಣ, ಭಿಕ್ಷೆ ಬೇಡಿಯಾದರೂ ಏನ್ ಮಾಡಿ ಆದ್ರೂ, ಭಿಕ್ಷೆ ಬೇಡಿ ಆದ್ರೂ ಪರವಾಗಿಲ್ಲ, ನಾವು ವಿದ್ಯಾಭ್ಯಾಸವನ್ನ ಪಡೆಯೋಣ. ಇದೇ ಜಾಗದಲ್ಲಿ ಅವಮಾನ ಆಗಿರೋ ಜಾಗದಲ್ಲೇ ಏನ್ ಮಾಡೋಣ, ನಾವು ಗೌರವವನ್ನು ಪಡೆಯೋಣ ಅಂತೇಳಿ ನಿರ್ಧರಿಸಿ ಅವಾಗ ಓದ್ಲಿಕ್ಕೆ ನಿರ್ಧಾರ ಮಾಡ್ತಾರೆ. ಇದಕ್ಕೆ ತಾಯಿಯ ಪ್ರೋತ್ಸಾಹನೂ ಸಹ ಸಿಗುತ್ತೆ. ತಾಯಿ ಏನ್ ಮಾಡಿದ್ಲಪ್ಪ ಅಂತ ಹೇಳಿದ್ರೆ ಅವ್ರನ್ನ ದೂರದ ತನ್ನ ಅಣ್ಣನ ಮನೆಗೆ ಕಳುಹಿಸಿ ಅಲ್ಲಿ ಅವ್ರಿಗೆ ವಿದ್ಯಾಭ್ಯಾಸಕ್ಕೆ ಅನುಕೂಲ ಮಾಡ್ಕೊಳ್ತಾಳೆ, ಅನುಕೂಲವನ್ನು ಮಾಡಿಕೊಡ್ತಾಳೆ. ಅದರಂತೆ ಅವರ ಸೋದರ ಮಾವನಾಗಿರುವಂಥ ಸೂರ್ಯಮಿತ್ರ ಅನ್ನೋನು ಅವನು ಸಹ ಅವರಿಗೆ ಒಳ್ಳೆಯ ಅನುಕೂಲವನ್ನು ಮಾಡಿಕೊಟ್ಟು ಅವ್ರು ಒಟ್ಟಾರೆ ಆ ಹುದ್ದೆಗೆ ಏನ್ ಬೇಕೋ ವಿದ್ಯಾರ್ಹತೆ ಆ ಎಲ್ಲ ಓದು ಬರಹಗಳನ್ನ ಅವರಿಗೆ ಕಲಿಸ್ಕೊಡ್ತಾನೆ. ಇದನ್ನ ನಾವು ಈ ಪಾಠದಲ್ಲಿ ನೋಡ್ತೀವಿ. ಇದಕ್ಕೆ ಸಂಬಂಧಪಟ್ಟಂತ ಒಂದು ಕಾಲ್ಪನಿಕ ಚಿತ್ರ.
ಈ ಪಾಠದಲ್ಲಿ ಯಾರು ಬರ್ತಾರೆ ಅಂತ ಹೇಳಿದ್ರೆ ವಿದ್ಯುತ್ ಯಾರೋ ಅಗ್ನಿಭೂತಿ ಮತ್ತು ವಾಯುಭೂತಿಯವರು ಅಲ್ವಾ? ನೋಡ್ರಿ, ಇಲ್ಲಿ ಸಂದರ್ಭೋಚಿತವಾಗಿ ಬಳಸಿರುವಂತ ಚಿತ್ರ ಇದು. ರಾಜ, ಮಂತ್ರಿ ಇವರಿಬ್ರು ಅಗ್ನಿಭೂತಿ ಮತ್ತು ವಾಯುಭೂತಿ. ರಾಜನ ಮುಂದೆ ತಲೆ ತಗ್ಸಿ ನಿಂತಿದ್ದಾರೆ. ಏನಕ್ಕೆ ಅವ್ರು ತಲೆ ತಗ್ಸಿ ನಿಂತಿರೋಂಥದ್ದು? ರಾಜ ಕೇಳ್ತಾನೆ ಅವ್ರ ತಂದೆಯ ಮರಣಾನಂತರ, ನಿಮ್ಗೆ ಯಾವ್ಯಾವ ವಿದ್ಯೆಗಳು ಬರ್ತವೆ, ಯಾವ್ಯಾವ ಓದುಗಳು ಬರ್ತವೆ ನಿಮಗೆ ಅಂತ. ಅವಾಗ ಅವ್ರು ಏನ್ ಮಾಡಿದ್ರು? ತಲೆ ತಗ್ಸಿ ನೆಲ ಬರಿತಾ ನಿಂತರು ಅಂತ ಬರುತ್ತೆ ಪಾಠದಲ್ಲಿ. ಹಂಗಂದ್ರೆ ಅರ್ಥ, ನಾವೇನೂ ಕಲ್ತಿಲ್ಲ ಅನ್ನೋದನ್ನ ತೋರಿಸ್ಕೊಟ್ರು ರಾಜನೇ. ಅವಾಗ ಸುತ್ತಮುತ್ತ ಇರುವಂತ ರಾಜರು ಏನ್ ಮಾಡಿದ್ರು? ಇವರು ಮೂರ್ಖರು, ಯಾವ ಓದು ಬರಹನೂ ಇವ್ರಿಗೆ ಗೊತ್ತಿಲ್ಲ ಅಂತ ಹೇಳಿದ ತಕ್ಷಣ ರಾಜ ಅವರಿಗೆ ಅಪಮಾನಗೊಳಿಸಿ ಅಲ್ಲಿಂದ ಹೊರಗಡೆ ಕಳಿಸ್ತಾನೆ. ಅದು ಈ ಚಿತ್ರ. ಆ ನಂತರ ವಿದ್ಯೆ ಎಲ್ಲವನ್ನು ಕಲ್ತಾದ್ ಬಂದ್ಮೇಲೆ ಅದೇ ರಾಜನ ಮುಂದೆ ತಮ್ಮ ಪಾಂಡಿತ್ಯವನ್ನು ಪ್ರದರ್ಶನ ಮಾಡಿದಂತ ಚಿತ್ರ. ಅರ್ಥ ಆಯ್ತಾ? ಕೊನೆಗೂ ಆ ಹುದ್ದೆ, ತಂದೆಯ ಹುದ್ದೆಯನ್ನು ಏನ್ ಮಾಡಿದ್ರು ಅವರು? ಕಷ್ಟಪಟ್ಟು ಓದಿ ಕೊನೆಗೂ ಆ ವಿದ್ಯೆಯನ್ನ ಸಂಪಾದಿಸಿ ಮತ್ತು ಅದೇ ಹುದ್ದೆಗೆ ಏನ್ ಮಾಡಿದ್ರು? ಅಲಂಕೃತರಾದ್ರು. ಇದು ಪಾಠದ ಆಶಯ ಭಾವ. ಪ್ರವೇಶ. ಒಡ್ಡರಾಧನೆಯು 19 ಕಥೆಗಳಿಂದ ಕೂಡಿದ್ದು ಅನೇಕ ಉಪಕಥೆಗಳಿಂದ ಕೂಡಿದ ಹಳೆಗನ್ನಡ ಭಾಷೆಯಲ್ಲಿರುವ ಬೃಹತ್ ಕಥಾಗುಚ್ಛ. ಹಳೆಗನ್ನಡ ಇದು ಹಳೆಗನ್ನಡ ಕಾಲಘಟ್ಟದ್ದು. ಇದರಲ್ಲಿ 19 ಕಥೆಗಳಿದಾವೆ. ಜೊತೆಗೆ ಉಪಕಥೆಗಳು ಅಂದ್ರೆ ಒಂದು ಕಥೆ ಆದ ನಂತರ ಮತ್ತೊಂದು ಕತೆ ಎಣಿತಾ ಹೋಗಿರುವಂಥದ್ದು. ಇವು ಉಪಕಥೆಗಳು. ಒಡ್ಡರಾಧನೆ ಎಂದರೆ ವೃದ್ಧರ ಆರಾಧನೆ ಎಂದರ್ಥ. ಕಥೆಗಳ ನಾಯಕರೆಲ್ಲ ಧರ್ಮವೀರರು. ತಪಸ್ಸಿಗೆ ಕುಳಿತಿರುವ ಯತಿಗಳಿಗೆ ದೇವತೆ, ಮನುಷ್ಯ, ಪ್ರಾಣಿ ಹಾಗೂ ಜಡ ವಸ್ತುಗಳಿಂದ ನಾನಾ ಬಗೆಯ ತೊಂದರೆಗಳಾಗುತ್ತವೆ. ಆ ಪಾಪ ಕರ್ಮಗಳನ್ನು ತೊಳ್ಕೊಳ್ಳಿಕ್ಕೆ ಅವರಲ್ಲಿರುವಂಥ ಒಂದೇ ಒಂದು ಪರ್ಯಾಯ ಏನು ಅಂತ ಹೇಳಿದ್ರೆ, ಪರಿಹಾರ ತಪಸ್ಸಿಗೆ ಕೂತು ಯಥಾಸ್ಥಿತಿಯಲ್ಲಿ ಕೂತಿರುವಾಗಲೇ ತಮ್ಮ ಪ್ರಾಣ ಹೋದ್ರೆ ಮಾತ್ರ ಅವ್ರಿಗೆ ಮಾಡಿರುವಂತಹ ಪಾಪಗಳು ಪರಿಹಾರ ಆಗ್ತವೆ, ಅವನು ಸ್ವರ್ಗಕ್ಕೆ ಹೋಗ್ತಾನೆ ಅನ್ನೋ ನಂಬಿಕೆ ಅವರಲ್ಲಿ ಇದೆ ಅಂತ ಹೇಳಿದ್ನಲ್ವಾ? ಆ ರೀತಿ ಕೂತಂತವರಿಗೆ ಸಮಸ್ಯೆಗಳು ಬರೋದು ಸಹಜ. ತಪಸ್ಸಿಗೆ ಕೂತಂತಾಗ ಅಲ್ವಾ, ಗುಡುಗು, ಮಳೆ, ಮಿಂಚು ಅಲ್ವಾ, ಇವುಗಳಿಂದ ಪ್ರಕೃತಿ ದತ್ತವಾಗಿ ಅಪಾಯ ಆಗ್ಬೋದು, ಅಥವಾ ಪ್ರಾಣಿಗಳಿಂದ, ಬೇರೆ ಬೇರೆ ವಿಷಜಂತುಗಳಿಂದ ಅಪಾಯ ಏನಾದರೂ ಆಗ್ಬೋದು, ಅಥವಾ ಹಸಿವು, ಬಾಯಾರಿಕೆ ಅಲ್ವಾ, ಈ ರೀತಿ ದೈಹಿಕವಾಗಿ ಆಗುವಂಥ ತೊಂದರೆಗಳು ಆಗ್ಬೋದು. ಇವೆಲ್ಲವನ್ನ ಸಗಿಸ್ಕೊಂಡು ಯಾರು ಅದರಲ್ಲಿ ಗೆಲ್ತಾನೋ ಅವನು ಪಾಪ ಪರಿಹಾರ ಮಾಡ್ಕೊಂಡ ಅವನು ಏನೋ ಸ್ವರ್ಗಕ್ಕೆ ಹೋಗ್ತಾನೆ ಅನ್ನೋದೊಂದು ಅವರಲ್ಲಿ ನಂಬಿಕೆ ಇದೆ. ಆ ರೀತಿ ಕೂತಂತವರಿಗೆ ದೇವತೆ, ಮನುಷ್ಯ, ಪ್ರಾಣಿ ಹಾಗೂ ಜಡ ವಸ್ತುಗಳಿಂದ ನಾನಾ ಬಗೆಯ ತೊಂದರೆಗಳಾಗ್ತವೆ. ಅದಲ್ಲದೆ ಹಸಿವು, ನೀರಡಿಕೆ, ಶೀತ, ವಾತ ಮುಂತಾದ ಬಾಧೆಗಳೂ ಎದುರಾಗುತ್ತವೆ. ಏನೂ ಇಲ್ದಂಗೆ ಹಸಿವು ಬಾಯಾರಿಕೆ ಇಲ್ದಂಗೆ ಕೂತ್ಕೋಬೇಕು ಅಂದ್ರೆ ಸಾಧ್ಯನಾ? ನಾವೇ ಆಗ್ಲಿ ಒಂದು 15-20 ನಿಮಿಷದ ಮೇಲೆ ಕೂತ್ವಿ ಅಂದ್ರೆ ಆಗ್ಲೇ ಕೂರೋದಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಪ್ರಾಣ ಹೋಗೋವರ್ಗು ಹಾಗೆ ಕೂತ್ಕೋಬೇಕು ಅಂತ ಹೇಳಿದ್ರೆ ಬಾಯಾರಿಕೆ ಆದ ತಕ್ಷಣನೇ ನಮ್ಗೆ ಏನ್ ಬೇಕಾಗುತ್ತೆ? ನೀರ್ ಬೇಕು, ನೀರ್ ಬೇಕು ಅನ್ಸುತ್ತೆ, ಒದ್ದಾಡೋಗ್ಬಿಡ್ತೀವಲ್ವಾ? ಆದ್ರೆ ಆ ರೀತಿ ತಪಸ್ಸಿ ಕೂತಂತವ್ರು ತಮ್ಮ ದೇಹದಿಂದ ತಾನಾಗೇ ಉಸಿರು ಹೋಗುವವರೆಗೂ ಸಹಿಸ್ಕೋಬೇಕು ಅಂತ ಹೇಳಿದ್ರೆ ಅದು ಕಷ್ಟ ಸಾಧ್ಯ. ಅಂತ ಕಷ್ಟವನ್ನು ಯಾರು ಸಹಿಸ್ಕೊಳ್ತಾನೋ ಅವನಿಗೆ ಮಾತ್ರ ಮೋಕ್ಷ ಸಿಗುತ್ತೆ ಅನ್ನೋದು ಅವರಲ್ಲಿರುವಂತ ಒಂದು ನಂಬಿಕೆ. ತಪಸ್ಸಿಗೆ ಕುಳಿತವರು ಇವನ್ನೆಲ್ಲ ಸಹಿಸಿಕೊಳ್ಳಲೇಬೇಕು, ಸಹಿಸ್ಕೊಂಡ್ಲೇಬೇಕು. ಸಹಿಸ್ಕೊಳಕ್ ಆಗ್ಲಿಲ್ಲ ಅಂತ ಹೇಳಿದ್ರೆ ಅವನ ಪಾಪ ಪರಿಹಾರ ಆಗ್ಲಿಲ್ಲ, ಅವನ ಸ್ವರ್ಗಕ್ಕೆ, ಅವನಿಗೆ ಮೋಕ್ಷ ಕೊನೆಗೂ ಸಿಗ್ಲಿಲ್ಲ ಅಂತಾನೆ ಅರ್ಥ. ಜೊತೆಗೆ ಕೆಲವು ಕಡೆ ಏನ್ ಮಾಡ್ತಿದ್ರು ಅವಾಗ ಅಂತ ಹೇಳಿದ್ರೆ, ಸಹನಾ ಶಕ್ತಿಯನ್ನು ಮೂಡಿಸಲು, ಅಂದ್ರೆ ಅದನ್ನ ಸಹಿಸ್ಕೊಳಕ್ಕೆ ಸಾಧ್ಯ ಆಗ್ಲಿ ಅಂತ ಕೆಲವು ಹಿರಿಯರು ಏನ್ ಮಾಡ್ತಿದ್ರು ಅಂದ್ರೆ ಅಕ್ಕಪಕ್ಕದಲ್ಲಿ ಬೇರೆ ಬೇರೆ ಋಷಿ ಮುನಿಗಳಿಂದ ಕತೆಗಳನ್ನ ಹೇಳಿಸ್ತಾ ಇದ್ರು, ಅವನಿಗೆ ಸಹಿಸ್ಕೊಳ್ಳೋ ಶಕ್ತಿ ಬರ್ಲಿ ಅಂತ ಹೇಳಿ ಹೇಳಿಸ್ತಾ ಇದ್ರು. ಈ ಹಿನ್ನೆಲೆಯಲ್ಲಿ ಮೂಡಿ ಬಂತಹ ಕತೆಗಳಲ್ಲಿ ಒಡ್ಡರಾಧನೆಯ ಕತೆಗಳು ಜನಪ್ರಿಯ ಹಾಗೂ ಪ್ರಮುಖವಾದವು. ಈ ಕೃತಿಯ ಮೊದಲ ಕಥೆಯಾದ ಸುಕುಮಾರ ಸ್ವಾಮಿಯ ಕಥೆಯ ಆರಂಭಿಕ ಭಾಗವೇ ನಿಗದಿತ ಪಠ್ಯ. ಸುಕುಮಾರ ಸ್ವಾಮಿಯ ಕಥೆಯಿಂದ ಪ್ರಾರಂಭ ಆಗುತ್ತೆ ಒಡ್ಡರಾಧನೆಯಲ್ಲಿ. ಮೊದಲನೇ ಕಥೆ ಯಾವುದು? ಸುಕುಮಾರ ಸ್ವಾಮಿಯ ಕತೆ. ಆ ಸುಕುಮಾರ ಸ್ವಾಮಿಯ ಕತೆ ಶುರುವಾದಾಗ ಅವನು ಹಿಂದಿನ ಜನ್ಮದನ್ನ ಹೇಳ್ತಾ ಹೋಗ್ತಾರೆ. ಯಾವುದು? ಸುಕುಮಾರ ಸ್ವಾಮಿಯದು. ಯಾರು ಈ ಸುಕುಮಾರ ಸ್ವಾಮಿ ಅಂತ ಹೇಳಿದ್ರೆ, ಅವನು ಹಿಂದಿನ ಜನ್ಮದಲ್ಲಿ ಏನಾಗಿದ್ದಪ್ಪ ಅವನು ಅಂತ ಹೇಳಿದ್ರೆ ವಾಯುಭೂತಿ ಆಗಿದ್ದ. ಅವನ ಹಿಂದಿನ ಜನ್ಮ ಯಾವ್ದಾಗಿತ್ತು? ವಾಯುಭೂತಿ ಜನ್ಮ ಆಗಿತ್ತು. ಅಗ್ನಿಭೂತಿ ಮತ್ತು ವಾಯುಭೂತಿ ಆಗಿಂತ ಕೊನೆ ಹಂತದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ, ಅವನಿಗೆ ಯಾರು ವಾಯುಭೂತಿ ಏನ್ ಮಾಡಿರ್ತಾನಪ್ಪ ಅಂತ ಹೇಳಿದ್ರೆ, ತನ್ನ ಅಣ್ಣನನ್ನ ಮತ್ತೆ ತನ್ನ ಅತ್ತಿಗೆಯನ್ನ ಕಾಲಲ್ಲಿ ಒದ್ದು ಅಪಮಾನಗೊಳಿಸಿರ್ತಾನೆ. ಅದು ಒಂದೇ ಕಾರಣಕ್ಕೆ ಅವನಿಗೆ ರೋಗ ಬಂದು ನಿಧನನಾಗ್ತಾನೆ. ಅವಾಗ ಅವಳು ಶಾಪವನ್ನ ಕೊಟ್ಟಿರ್ತಾಳೆ. ಯಾರೋ? ಅಗ್ನಿಭೂತಿಯ ಹೆಂಡತಿ ಶಾಪ ಕೊಟ್ಟಿರ್ತಾಳೆ. ಯಾರಿಗೆ? ವಾಯುಭೂತಿಗೆ. ಮುಂದಿನ ಜನ್ಮದಲ್ಲಿ ನಾನು ನನ್ನ ಮಕ್ಕಳು ತೋಳಗಳಾಗಿ ಹುಟ್ಟಿ ನನ್ನನ್ನೇನ್ ಕಾಲಿಂದ ಒದ್ದಿದೆಯಲ್ಲ, ನಿನ್ನ ಕಾಲುಗಳನ್ನ ನನ್ನ ಮಕ್ಕಳೊಟ್ಟಿಗೆ ಹರಿದು ತಿಂತೀನಿ ಅಂತೇಳಿ ಶಾಪವನ್ನ ಕೊಟ್ಟಿರ್ತಾಳೆ. ಅದೇ ಪ್ರಕಾರ ಅವನು ವಾಯುಭೂತಿ ಮರಣ ಹೊಂದುತ್ತಾನೆ. ಅದೊಂದು ಪಾಪಕ್ಕೆ ಯಾರ್ಯಾರಿಗೆ ಅಪಮಾನ ಮಾಡಿದ್ದು? ಅಣ್ಣನಿಗೆ, ಅತ್ತಿಗೆಗೆ ಮತ್ತು ವಿದ್ಯಾದಾನವನ್ನ ಮಾಡಿದಂತಹ ಗುರುಗಳಿಗೆ. ಇವರು ಮೂವರಿಗೂ ಅಪಮಾನ ಮಾಡಿದ್ರಿಂದ ಏನೋ ಪಡಬಾರದ ಕಷ್ಟವನ್ನ ಪಡ್ತಾನೆ ಜನ್ಮ ಜನ್ಮಾಂತರಗಳಲ್ಲಿ. ಕುರುಡನಾಗಿ ಹುಟ್ಟುತ್ತಾನೆ, ಕುಷ್ಠರೋಗಿಯಾಗಿ ಹುಟ್ಟುತ್ತಾನೆ, ನಾಯಿಯಾಗಿ ಹುಟ್ಟುತ್ತಾನೆ, ಹಸಿವಿಂದ ಬಾಯಾರಿಕೆಯಿಂದ ಬರೀ ಕಷ್ಟಪಟ್ಟೆ ಅವನು ಮತ್ತೆ ಅವನ ಮರಣಗಳು ಬರೋದು. ಈ ರೀತಿ ಅವನ ಕೊನೆ ಜನ್ಮದಲ್ಲಿ ಏನಾಗಿ ಹುಟ್ಟುತ್ತಾನಪ್ಪ ಅಂತ ಹೇಳಿದ್ರೆ ಸುಕುಮಾರ ಸ್ವಾಮಿ ಹುಟ್ಟುತ್ತಾನೆ. ಅತ್ತಿಗೆ ಶಾಪ ಇನ್ನೂ ಪೂರ್ತಿ ಆಗಿಲ್ಲ ಅಲ್ವಾ? ಸುಕುಮಾರ ಸ್ವಾಮಿಯಾಗಿ ಹುಟ್ಟಿದಾಗ ಅವಾಗ ಎಷ್ಟು ಹಿಂದಿನ ಜನ್ಮದಲ್ಲಿ ಎಷ್ಟು ಕಷ್ಟಪಟ್ಟಿದ್ನ ಅಷ್ಟೇ ಸುಖವಾಗಿ ಬೆಳಿತಾನೆ. ಯಾವ ಜನ್ಮದಲ್ಲಿ? ಸುಕುಮಾರ ಸ್ವಾಮಿಯಾಗಿ ಹುಟ್ಟುತ್ತಾನಲ್ವಾ, ಅವಾಗ ಅವನಿಗೆ ದೀಪದ ಬೆಳಕು ನೋಡಿರಲ್ಲ, ಅಂದ್ರೆ ಮಾಣಿಕ್ಯ ದೀಪದಲ್ಲೇ ಕಾಲ ಕಳೆದಿರೋನು ಅಲ್ವಾ? ಆ ಪ್ರಪಂಚದಲ್ಲಿ ರೋಗ ರುಜಿನಗಳು ಬರ್ತವೆ, ಹುಟ್ಟು ಸಾವುಗಳು ಬರುತ್ತೆ ಅನ್ನೋದು ಸಹ ಅವನಿಗೆ ಗೊತ್ತಿರೋದಿಲ್ಲ. ಆ ರೀತಿಯಾಗಿ ಸುಖದ ಸುಪ್ಪತ್ತಿಗೆಯಲ್ಲಿ ಬೆಳೆದಂಥವನು ಯಾರೋ? ಸುಕುಮಾರ ಸ್ವಾಮಿ. ಒಂದು ದಿನ ಯಾವುದೋ ಒಂದು ಕಾರಣಕ್ಕೆ ಅವನಿಗೆ ಜಾತಿ ಸ್ಮರಣೆ ಆಗ್ಬಿಡುತ್ತೆ. ಜಾತಿ ಸ್ಮರಣೆ ಅಂದ್ರೆ ಹಿಂದಿನ ಜನ್ಮದಲ್ಲಿ ಆಗಿ ಹೋಗಿರುವಂಥದ್ದೆಲ್ಲ ನೆನಪಿಗೆ ಬಂದು ಅವನು ಆ ಪಾಪವನ್ನ ಪರಿಹಾರ ಮಾಡ್ಲಿಕ್ಕೆ ಏನ್ ಮಾಡ್ತಾನೆ? ತಪಸ್ಸಿಗೆ ಹೊರಡ್ತಾನೆ, ಬರಿಗಾಲಲ್ಲಿ ಹೊರಡ್ತಾನೆ. ಅಲ್ಲಿವರೆಗೂ ಅವನು ನೆಲವನ್ನ ಬರಿಗಾಲಲ್ಲಿ ಯಾವತ್ತೂ ತುಳಿದಿದ್ದಿಲ್ಲ. ಬರಿಗಾಲಲ್ಲೇ ಕಾಡಲ್ಲಿ ಹೋಗ್ತಾ ಇರುವಾಗ ಆ ಕಾಲಿಗೆ ಕಲ್ಲು ಮುಳ್ಳುಗಳೆಲ್ಲ ಸೋಕಿ ಸೋಕಿ ರಕ್ತ ಸೋರ್ತಾ ಇರುತ್ತೆ. ಹೋಗಿ ಒಂದ್ ಕಡೆ ತಪಸ್ಸಿಗೆ ಕೂರ್ತಾನೆ. ಶಾಪ ಕೊಟ್ಟಿದ್ಲಲ್ವ ಅತ್ತಿಗೆ, ಅದೇ ಪ್ರಕಾರ ಅತ್ತಿಗೆ ಏನಾಗಿದ್ಲು? ತೋಳಾಗಿ, ಮಕ್ಕಳು ತೋಳದ ಮರಿಗಳಾಗಿ ಹುಟ್ಟಿದ್ರು. ಆ ರಕ್ತದ ವಾಸನೆಯ ಜಾಡನ್ನ ಹಿಡಿದು ತೋಳುಗಳು ಸುಕುಮಾರ ಸ್ವಾಮಿ ಕೂತಿದ್ನಲ್ವಾ, ಅಲ್ಲಿ ಹೋಗಿ ಅವನ ಕಾಲು ಭಾಗದಿಂದ ಏನ್ ಮಾಡ್ತವೆ? ತಿಂತಾ ತಿಂತಾ ಬರ್ತವೆ. ಅದನ್ನೆಲ್ಲವನ್ನ ಸಹಿಸ್ಕೊಳ್ತಾನೆ ಸಹಿಸ್ಕೊಳ್ತಾನೆ. ಸಹಿಸ್ಕೊಂಡ್ಲೇ ಇಲ್ಲದೆ ಅಂದ್ರೆ ಅವನಿಗೆ ಮೋಕ್ಷ ಸಿಕ್ಕಲ್ಲ ಅಂತ ಅರ್ಥ. ಕೊನೆಗೂ ಅದೇ ರೀತಿಯಾಗಿ ಅವನ ಪ್ರಾಣ ಹೋಗುತ್ತೆ. ಹೀಗೆ ಜನ್ಮಾಂತರದ ಕಥೆಗಳನ್ನ ಹೇಳುವಂಥದ್ದು ಇದು ಯಾವುದು? ವಡ್ಡರಾಧನೆ ಕೃತಿ. ಈಗ ನಾವು ಪಠ್ಯ ಭಾಗವನ್ನ ನೋಡೋಣ. ಈ ಜಂಬೂದ್ವೀಪದ ಭರತ ಕ್ಷೇತ್ರದೊಳ್ ವತ್ಸೆ ಎಂಬುದು ನಾಡು. ಡಾ ಮೇಲೆ ಗೆರೆ ಹಾಕಿದ್ರಲ್ಲಿ ಆ ಅಂತ ಸ್ವರ ಉಳಿಯುತ್ತೆ ಅಲ್ವಾ? ಜಂಬೂದ್ವೀಪದ ಭರತ ಕ್ಷೇತ್ರದೊಳ್ ವತ್ಸೆ ಎಂಬುದು ನಾಡ್, ಅಲ್ಲಿ ಕೌಸಂಬೆ ಎಂಬುದು ಕೊಳಲ್, ಕೌಸಂಬಿ ಎಂಬುದು ಕೊಳಲ್. ಲಾ ಮೇಲೆ ಗೆರೆ ಹಾಕಿದ್ರೆ ಅಲ್ಲಿ ಆ ಅನ್ನೋ ಸ್ವರ ಉಳಿಯುತ್ತೆ. ಅದನ್ ಆಳ್ವನ್ ಅತಿಬಳನ್ ಎಂಬ ಬಾಮೇಲೆ ಅರಸನ್, ಆತನ ಮಹಾದೇವಿ ಮನೋಹರಿ ಎಂಬಳ್. ಆತನ ಮಹಾದೇವಿ ಮನೋಹರಿ ಎಂಬಳ್. ನೋಡ್ರಿ, ಅದನ್ನ ಹೆಂಗೆ ಬಿಡ್ಸ್ಕೊಂಡ್ ಬರೆಯೋದು? ಏನಂತ ಇದೆ ಹಳೆಗನ್ನಡದಲ್ಲಿ ಅಂತ ಹೇಳಿದ್ರೆ ಕೊಳಲ್ ಅದನಾಳ್ವಂ ಅಲ್ವಾ? ಆಳ್ವನತಿ ಬಳ ಅತಿ ಬಳನೆಂಬ ನಾತನ ಹಿಂಗಿದೆ. ಇದನ್ನ ಹೆಂಗೆ ಬಿಡಿಸಿ ಬರೆಯೋದು ಹೆಂಗೆ? ಕೌಸಂಬಿ ಎಂಬುದು ಕೊಳಲ್ ಅಂತ. ಕೌಸಂಬಿ ಎಂಬುದು ಕೊಳಲ್. ಲಾ ಮೇಲೆ ಗೆರೆ ಹಾಕಿದ್ರೆ ಇಲ್ಲಿ ಯಾವ ಸ್ವರ ಉಳಿಯುತ್ತೆ? ಆ. ಅದನ್ ಮತ್ತೆ ಗೆರೆ, ಅದನ್ ಮತ್ತೆ ಇಲ್ಲಿ ಯಾವ ಸ್ವರ ಉಳಿಯುತ್ತೆ? ಆ. ಆಳ್ವನ್ ಮತ್ತೆ ಆಮೇಲೆ ಗೆರೆ ಹಾಕಿದ್ರೆ ಆ. ಅತಿ ಬಳನ್ ಮತ್ತೆ ಇಲ್ಲಿ ಯಾವ ಸ್ವರ ಉಳಿಯುತ್ತೆ? ಎ. ಎಂಬ, ಬಾ ಮೇಲೆ ಗೆರೆ ಹಾಕಿದ್ರೆ ಏನು ಉಳಿಯುತ್ತೆ? ಆ. ಅರಸನ್ ಮತ್ತೆ ಇಲ್ಲಿ ಗೆರೆ ಹಾಕಿದ್ರೆ ಏನು ಉಳಿಯುತ್ತೆ? ಆ. ಆತನ ಮಡದಿ. ಮುಂದಕ್ಕೆ ಅರ್ಥ ಆಯ್ತಾ? ಹೀಗೆ ಈ ಜಂಬೂದ್ವೀಪದ ಭರತ ಕ್ಷೇತ್ರದೊಳ್ ವತ್ಸೆ ಎಂಬುದು ನಾಡ್, ಅಲ್ಲಿ ಕೌಸಂಬಿ ಎಂಬುದು ಕೊಳಲ್, ಅದನ್ ಆಳ್ವನ್ ಅತಿ ಬಳನ್ ಎಂಬರಸನ್, ಆತನ ಮಹಾದೇವಿ ಮನೋಹರಿ ಎಂಬಳ್. ನೋಡ್ರಿ, ಈ ಜಂಬೂದ್ವೀಪದ ಭರತ ಕ್ಷೇತ್ರದೊಳ್ ಅಂದ್ರೆ ಭೂಮಂಡಲ. ಇಲ್ಲಿ ಭರತ ಖಂಡದಲ್ಲಿ ಯಾವುದೋ ಒಂದ್ ಕಡೆ ಭರತ ಖಂಡದಲ್ಲಿ ಭರತ ಕ್ಷೇತ್ರದೊಳ್ ವತ್ಸೆ ಎಂಬುದೊಂದು ನಾಡು. ಎಂತ ನಾಡು? ವತ್ಸೆ ಅನ್ನೋದೊಂದು ನಾಡು. ಆ ವತ್ಸೆ ಎಂಬ ನಾಡಲ್ಲಿ ಕೌಸಂಬಿ ಎಂಬುದು ಕೊಳಲ್. ಏನ? ಕೌಸಂಬಿ ಅನ್ನೋದೊಂದು ಕೊಳಲ್. ಕೊಳಲ್ ಅಂದ್ರೆ ಪಟ್ಟಣ. ಕೊಳಲ್ ಅಂತಂದ್ರೆ ಏನಿಲ್ಲಿ? ಪಟ್ಟಣ. ಈ ಜಂಬೂದ್ವೀಪದ ಭರತ ಕ್ಷೇತ್ರದೊಳ್ ವತ್ಸೆ ಎಂಬುದು ನಾಡು, ಅಲ್ಲಿ ಕೌಸಂಬಿ ಎಂಬುದು ಕೊಳಲ್, ಅದನಾಳ್ವನ್ ಅತಿ ಬಳನೆಂಬ ಅರಸನ್, ಆತನ ಮಹಾದೇವಿ ಮನೋಹರಿ ಎಂಬಳು. ಇದಿಷ್ಟರ್ಥ ಏನಪ್ಪಾ ಅಂತ ಹೇಳಿದ್ರೆ, ಈ ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ವತ್ಸೆ ಅನ್ನೋದೊಂದು ನಾಡು ಇತ್ತು. ಜಂಬೂದ್ವೀಪದ ಭರತ ಕ್ಷೇತ್ರದಲ್ಲಿ ವತ್ಸೆ ಎಂಬ ಒಂದು ನಾಡಿತ್ತು. ಆ ವತ್ಸೆ ನಾಡಲ್ಲಿ ಕೌಸಂಬಿ ಅನ್ನೋದೊಂದು ಪಟ್ಟಣ ಇತ್ತು. ಎಂತ ಪಟ್ಟಣ? ಕೌಸಂಬಿ ಅನ್ನೋ ಒಂದು ಪಟ್ಟಣ ಇತ್ತು. ಆ ಪಟ್ಟಣವನ್ನ ಆಳುತ್ತಿದ್ದಂಥವನು, ಆ ಕೊಳಲನ್ ಆಳ್ವನ್, ಆಳುವವನು ಅತಿಬಳನೆಂಬ ಅರಸನ್. ಆ ಪಟ್ಟಣವನ್ನ ಆಳ್ವಿಕೆ ಮಾಡುತ್ತಿದ್ದಂತ ರಾಜನ ಹೆಸರೇನು? ಅತಿಬಳ ಅನ್ನೋ ರಾಜ. ಅತಿಬಳನೆಂಬ ಅರಸನ್. ಆತನ ಮಹಾದೇವಿ ಮನೋಹರಿ ಎಂಬಳ್. ಆತನ ಮಹಾದೇವಿ ಮನೋಹರಿ. ಮಹಾದೇವಿ ಅಂತಂದ್ರೆ ಏನರ್ಥ? ಹೆಂಡತಿ ಅಥವಾ ಮಡದಿ. ಆತನ ಮಡದಿ ಮಹಾದೇವಿ ಎಂಬಳ್.
ಪೆಸರ್ಗೆ ತಕ್ಕಂತೆ ಅಂದ್ರೆ ಹೆಸರಿಗೆ ತಕ್ಕ ಹಾಗೆ ನೋಡಿದರೆಲ್ಲರ ಕಣ್ಣಾಲಿಗೆ ಸೊಗೈಸುವಳ್. ನೋಡಿದಂತ ಎಲ್ಲರ ಕಣ್ಣುಗಳಿಗೆ ಸುಂದರವಾಗಿ ಕಾಣಿಸ್ತಾ ಇದ್ಲು. ಸತ್ಯ ಶೌಚಾಚಾರ ಆಚಾರಗಳಿಂದ ಕೂಡಿದವಳು, ಅಂದ್ರೆ ತುಂಬಾ ಸುಸಂಸ್ಕೃತ ಮನೆತನದಿಂದ ಬಂದಂತವಳಾಗಿದ್ಲು. ಅತ್ಯಂತ ರೂಪ ಲಾವಣ್ಯ ಸೌಭಾಗ್ಯ ಕಾಂತಿ ಹಾವ ಭಾವ ವಿಭ್ರಮಗಳನ್ ಒಡೆಯಳ್. ಅಂತವರ್ಗಳ್ ಇಷ್ಟ ವಿಷಯ ಕಾಮ ಭೋಗಗಳನ್ ಅನುಭವಿಸುತ್ತಿರೆ. ಈ ರೀತಿಯಾಗಿ ಅತಿಬಳ ಮತ್ತು ಮನೋಹರಿ ಇಬ್ರು ದಂಪತಿಗಳು ಇಷ್ಟ ಸುಖಗಳನ್ನ ಅಂದ್ರೆ ಸುಖವಾಗಿ ಕಾಲವನ್ನ ಕಳೀತಾ ಇರುವಾಗ ಅನುಭವಿಸುತ್ತಿರೆ. ಮತ್ತ ಅರಸನ ಮಂತ್ರಿ, ಆ ರಾಜನಿಗೆ ಒಬ್ಬ ಮಂತ್ರಿ ಇದ್ದ. ಆತನ ಹೆಸರೇನಪ್ಪ ಅಂತ ಹೇಳಿದ್ರೆ ಸೋಮಶರ್ಮನ್. ಆತನ ಮಂತ್ರಿ ಹೆಸರೇನು? ಸೋಮಶರ್ಮನ್ ಎಂಬನ್. ಆತನ ಭಾರ್ಯೆ ಕಾಶ್ಯಪಿ ಎಂಬಳು. ಅತಿಬಳನ ಮಂತ್ರಿ ಯಾರು? ಸೋಮ ಶರ್ಮ. ಈತನ ಮಡದಿ ಯಾರು? ಕಾಶ್ಯಪಿ. ಕಾಶ್ಯಪಿ ಎಂಬಳು. ಇವರ್ಗಂ ಮಕ್ಕಳ್ ಅಗ್ನಿಭೂತಿ ವಾಯುಭೂತಿ ಎಂಬ ಅವರ್ಗಳ್. ಅವರೇ ಅವರಿಬ್ಬರು ಮಕ್ಕಳು ಯಾರು? ಅಗ್ನಿಭೂತಿ ಮತ್ತು ವಾಯುಭೂತಿ ಎಂಬವರ್ಗಳ್. ತಾಯಿ ತಂದೆವಿರ ಕೇಳ್ಪಿಯಂ ಗೇಯದೆ, ಅಂದ್ರೆ ತಂದೆ ತಾಯಿಗಳ ಮಾತನ್ನ ಕೇಳದೆ, ವೇದಂ ಮೊದಲಾಗೊಡೆಯ ಶಾಸ್ತ್ರಗಳನ್ನು ಓದದೆ, ವೇದ ಶಾಸ್ತ್ರ ಆಗಮ ಇವ್ಯಾವುಗಳನ್ನು ಕಲಿಯದೆ, ತಂದೆ ಪಡೆದ ಕಸವರಮಂ ಬಿಯಗೆಯುತ್ತುಂ, ತಂದೆ ಮಾಡಿದಂತ ಆಸ್ತಿಯನ್ನ ಸಂಪತ್ತನ್ನ ಬರೀ ಖರ್ಚು ಮಾಡ್ತಾನೆ ಇದ್ರು. ಬಿಯ ಅಂತ ಹೇಳಿದ್ರೆ ಖರ್ಚು ಮಾಡ್ತಾ ಇದ್ರು. ಸಪ್ತ ವ್ಯಸನಾಭಿಭೂತರಾಗಿ ನೆಗಳುತ್ತಿರೆ. ಈ ರೀತಿ ಏಳು ವ್ಯಸನಗಳನ್ನ ಹೊಂದಿ ಹಾಳಾಗ್ತಾ ಇದ್ರು. ಫಲಕಾಲದಿಂ ತಂದೆ ಕಳಿದೊಡೆ, ಕೆಲವು ವರ್ಷಗಳ ನಂತರ ಅವರ ತಂದೆ ಅಂದ್ರೆ ಸೋಮ ಶರ್ಮ ಏನ್ ಮಾಡ್ದ? ಮರಣವನ್ನ ಹೊಂದುದ. ಸೋಮ ಶರ್ಮನ್ ಕಳಿದೊಡೆ ರಾಜ ಕೇಳ್ತಾನೆ ಅವ್ರನ್ನ ಕರೆಸಿ, ಸೋಮ ಶರ್ಮಂಗೆ ಮಕ್ಕಳ್ ಒಳರ್ ಇಲ್ಲ ಎಂದು ಅರಸಂ ಬೆಸಗೊಂಡೊಡೆ. ಸೋಮ ಶರ್ಮನಿಗೆ ಮಕ್ಕಳು ಯಾರಾದ್ರೂ ಇದಾರಾ ಅಂತ ಹೇಳಿ ರಾಜ ಕೇಳಿದಾಗ ಒಳರ್ ಎಂದು ಪೇರ್ದೊಡೆ. ಅವಾಗ ಅವ್ರಿಗೆ ಗೊತ್ತಾಯ್ತು ವಿಷಯ ಏನಂತ, ಇದಾರೆ, ಸೋಮಶರ್ಮಂಗೆ ಇಬ್ರು ಮಕ್ಕಳಿದ್ದಾರೆ ಅನ್ನೋ ವಿಷಯ ಅವರಿಗೆ ಗೊತ್ತಾದಾಗ ಬಳಿ ಎಟ್ಟಿ ವರಿಸಿ, ಅಂದ್ರೆ ಅವ್ರ ಹತ್ರ ಹೇಳಿ ಕಳಿಸಿ ಅವ್ರಿಬ್ರನ್ನ ಸಭೆಗೆ ಕರೆದ.
ಮಜ್ಜನದೊಳ್ ಮಿಸಿಸಿ ಉಡಿಸಿ ಕುಡಿಸಿ ಕೂಡಿ ತಂಬುಲಗೊಟ್ಟು ಉಬ್ಬೆಗಂಬಡದಿರಿಮ್ಮೆಂದು ನುಡಿದು ಅವರ್ಗಳ್ ದುಃಖಮನ್ನಾಳಿಸಿ ಬೀಡಿಂಗೆ ಹೋಗಲ್ವೇಳ್ದು. ಅವರಿಬ್ಬರನ್ನ ಕರೆಸಿ ಅವರಿಗೆ ಸ್ನಾನ ಮಾಡಿಸಿ ಊಟ ಉಪಚಾರ ಎಲ್ಲವನ್ನ ಮಾಡಿ, ಆ ಉಬ್ಬೇಗಂಬಡದಿರಿ ಅಂದ್ರೆ ನಿಮ್ಮ ತಂದೆ ಮರಣ ಹೊಂದಿದ್ದಾರೆ ಅಂತೇಳಿ ಸಂಕಟ ಪಟ್ಕೋಬೇಡ್ರಿ, ಧೈರ್ಯವನ್ನ ತಂದ್ಕೊಳ್ರಿ ಅಂತೇಳಿ ಅವರಿಗೆ ಸಾಂತ್ವನವನ್ನ ಹೇಳಿ ಮತ್ತೆ ಅವರನ್ನ ಏನ್ ಮಾಡ್ತಾನೆ, ಕಳಿಸಿ ಕೊಡ್ತಾನೆ. ಆಯ್ತಾ? ಮುಂದೆ ಏನ್ ಮಾಡ್ದ ಅನ್ನೋದನ್ನ ನಾವು ಮುಂದಿನ ಕ್ಲಾಸಲ್ಲಿ ಹೇಳೋಣ. ಈಗ ಕೃತಿಕಾರರ ಪರಿಚಯವನ್ನ ಯಾರು ಓದ್ತೀರಿ ಅಥವಾ ಅದನ್ನ ಅಳಿಸ್ತೀನಿ, ಯಾರು ಬರೀತೀರಿ? ಬರಿಬೇಕು. ಬರಿತೀಯಾ? ಬಾ. ಈಗ ಅದನ್ನ ಇನ್ನೊಬ್ಬರಿಂದ ಓದಿಸ್ತೀನಿ. ಕಾಲ ಎಷ್ಟು? 10ನೇ ಶತಮಾನ. ಸ್ಥಳ ವಿಜಯನಗರ ಜಿಲ್ಲೆ ಕೊಟ್ಟೂರು ತಾಲೂಕಿನ ಕೋಗಳಿ ನಾಡು ಅನ್ನೋ ಸ್ಥಳದಲ್ಲಿ ಜನಿಸ್ತಾರೆ. ಕೃತಿ ಅವ್ರದ್ದು ವಡ್ಡರಾಧನೆ. ಇದರಲ್ಲಿ ಒಟ್ಟು ಎಷ್ಟು ಕಥೆಗಳಿದಾವೆ? 19 ಕಥೆಗಳು ಇದಾವೆ. ಇಷ್ಟು ಅಗ್ನಿಭೂತಿ ಮತ್ತು ವಾಯುಭೂತಿಯರ ಕತೆ ಆಯ್ತಾ? ಮುಂದಿನ ಭಾಗದಲ್ಲಿ ಅಗ್ನಿಭೂತಿ ಮತ್ತು ವಾಯುಭೂತಿಯರಿಗೆ ಅರಸ ಕರೆದು ಈಗ ಏನ್ ಮಾಡಿದಾನೆ, ಅವರನ್ನ ಅವರಿಗೆ ಸಾಂತ್ವನವನ್ನು ಹೇಳಿ ಧೈರ್ಯವನ್ನು ತುಂಬಿ ಕಳಿಸಿದಾನೆ ಅಲ್ವಾ? ಈಗ ಮತ್ತೆ ಅವರನ್ನ ಕರೆದ್ಬಿಟ್ಟು ಏನ್ ಮಾಡ್ತಾನೆ ಅಂತ ಹೇಳಿದ್ರೆ, ನಿಮಗೆ ಯಾವಾದ್ರೂ ಓದುಗಳು ಬಂದಿದ್ರೆ ಹೇಳಿ, ನಿಮ್ಗೆ ಈ ಹುದ್ದೆಯನ್ನು ಕೊಡ್ತೀನಿ ಅಂತ ಹೇಳಿದಾಗ ಅವರು ಯಾವ ಓದು ಬರಹನು ಗೊತ್ತಿಲ್ಲ ಅನ್ನೋ ವಿಷಯವನ್ನ ಹೇಳ್ತಾರೆ. ಕೊನೆಗೆ ಅವ್ರಿಗೆ ಆ ಹುದ್ದೆ ಸಿಗಲ್ಲ, ವಾಪಸ್ಸು ಕಳಿಸ್ತಾನೆ. ಆ ನಂತರ ಏನೇನಾಯ್ತು ಅನ್ನೋದನ್ನ ನಾವು ಮುಂದಿನ ಕ್ಲಾಸಲ್ಲಿ ಗಮನಿಸೋಣ. ಇಷ್ಟಕ್ಕೆ ಈ ತರಗತಿಯನ್ನ ಮುಗಿಸೋಣ.